ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ CISF ನಲ್ಲಿ ಖಾಲಿರ್ತಕ್ಕಂತಹ ಸಾವಿರದ ನೂರ ಅರವತ್ತೊಂದು ಕಾನ್ಸ್ಟೇಬಲ್ ಮತ್ತೆ ಟ್ರೇಡ್ಸ್ಮ್ಯಾನ್ ಹುದ್ದೆಗಳ ಕುರಿತು ವಿಷಯನ ತಿಳಿಸ್ಕೊಡ್ತೀನಿ. ಈ ಒಂದು ಹುದ್ದೆಗಳಿಗೆ ಕೇವಲ ನೀವು S S L C pass ಆಗಿದ್ರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಸೊ ಹಾಗಿದ್ರೆ ಈ ಒಂದು ನೋಟಿಫಿಕೇಶನ್ ಕುರಿತು ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ನ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಇರ್ತಕ್ಕಂತಹ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ಸ್ನೇಹಿತರೆ, ಈ ಒಂದು ನೋಟಿಫಿಕೇಶನ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ದಿನಾಂಕ ಐದನೇ ತಾರೀಕು ಮಾರ್ಚ್ ಇಂದ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಲಾಸ್ಟ್ ಡೇಟ್ ಬಂದು ಮೂರನೇ ತಾರೀಕು ಏಪ್ರಿಲ್ ತನಕ ಇರುತ್ತೆ. ಸೊ ಐದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸ್ಟಾರ್ಟ್ ಆಗಿ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇದು ಕ್ಲೋಸ್ ಆಗುತ್ತೆ. ಸೊ ಒನ್ ಮಂತ್ ಟೈಮ್ ಇರುತ್ತೆ. ಸೊ ಅಪ್ಲಿಕೇಶನ್ ಸ್ಟಾರ್ಟ್ ಆದ ತಕ್ಷಣ ನಾನು ನಿಮ್ಗೆ ಇನ್ನೊಂದ್ಸರಿ ಅಪ್ಡೇಟ್ ಮಾಡ್ತೀನಿ, ಅವಾಗ ಅರ್ಜಿನ ಸಲ್ಲಿಸಿ. ಸದ್ಯಕ್ಕೆ ಇನ್ಫಾರ್ಮೇಶನ್ ನ ತಿಳ್ಕೊಂಡಿರಿ, ಡಾಕ್ಯುಮೆಂಟ್ಸ್ ಎಲ್ಲಾನು ರೆಡಿ ಇಟ್ಕೊಂಡಿರಿ. ಸ್ನೇಹಿತರೆ, ಈ ಒಂದು ಅಪ್ಲಿಕೇಶನ್ಗೆ ಹುಡುಗರು ಮತ್ತೆ ಹುಡುಗಿರು ಇಬ್ರು ಕೂಡ ಅರ್ಜಿನ ಸಲ್ಲಿಸಬಹುದು. ಯಾವುದೇ ರೀತಿ ಏಜ್, ಜೆಂಡರ್ ಮ್ಯಾಟರ್ ಆಗೋದಿಲ್ಲ. ಸೊ ಸ್ಯಾಲ್ರಿ ಬಂದು ಇಪ್ಪತ್ತೊಂದು ಸಾವಿರದ ಏಳುನೂರು ರೂಪಾಯಿ ಬೇಸಿಕ್ ಇರುತ್ತೆ. ಸೊ ಗ್ರಾಸು ನಿಮಗೆ ಸ್ಟಾರ್ಟಿಂಗ್ ಏನೇ ನಲವತ್ತೈದು ಸಾವಿರ ಪ್ಲಸ್ ನಿಮಗೆ ಗ್ರಾಸ್ ಸ್ಯಾಲ್ರಿ ಸ್ಟಾರ್ಟಿಂಗ್ ಒಂದನೇ ತಿಂಗಳಿಂದನೇ ಸಿಗ್ತಾ ಹೋಗುತ್ತೆ. ಸೊ ಹುದ್ದೆ ಹೆಸರು ನಾನು ಆವಾಗಲೇ ಹೇಳಿದ್ದೀನಿ, ಕಾನ್ಸ್ಟೇಬಲ್ ಅಥವಾ ಟ್ರೇಡ್ಸ್ಮೆನ್ ಅಂತ. ಸ್ನೇಹಿತರೆ, ಇಲ್ಲಿ ಹುದ್ದೆಗಳ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಒಟ್ಟಾರೆ ಸಾವಿರದ ನೂರ ಅರವತ್ತೊಂದು ಹುದ್ದೆಗಳು ಖಾಲಿ ಇರುತ್ತೆ. ಸೊ ಅದರಲ್ಲಿ constable cook, constable cobbler, tailor, barber, washerman, sweeper, painter, carpenter, electrician, Mali, welder, chargeman mechanical ಮತ್ತೆ ಎಂ ಪಿ ಅಟೆಂಡೆಂಟ್ ಅಂತ ಇದೆ. ಸೊ ಒಟ್ಟು ಹುದ್ದೆಗಳು ಸೇರಿ ಸಾವಿರದ ನೂರ ಅರವತ್ತೊಂದು ಹುದ್ದೆಗಳಿರ್ತವೆ. ಸೊ ನೀವು ಇಲ್ಲಿ ಯಾವ ಕ್ಯಾಟಗರಿಗೆ ಅಥವಾ ಯಾವ ಪೋಸ್ಟ್ಗೆ ಸೆಲೆಕ್ಟ್ ಮಾಡ್ಕೊಂತೀರ ಅನ್ನೋದ್ರ ಮೇಲೆ ಇಲ್ಲಿ ಹುದ್ದೆಗಳನ್ನ ಡಿವೈಡ್ ಮಾಡಲಾಗಿರುತ್ತೆ. ಸ್ನೇಹಿತರೆ, ಅಪ್ಲಿಕೇಶನ್ ಫೀಸು ಹಂಡ್ರೆಡ್ ರುಪೀಸು. ಯಾರ್ಯಾರಿಗೆ ಅಂದ್ರೆ ಹುಡುಗರಲ್ಲಿ ಜನರಲ್ ಕ್ಯಾಟಗರಿ ಮತ್ತೆ ಒ ಬಿ ಸಿ ಕ್ಯಾಟಗರಿ ಮತ್ತೆ ಇ ಡಬ್ಲ್ಯೂ ಎಸ್ ಕ್ಯಾಟಗರಿಲಿ ಬರ್ತಕ್ಕಂತಹ ಬಾಯ್ಸಿಗೆ ಮಾತ್ರ ನೂರು ರೂಪಾಯಿಗಳ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಅದೇ ನೀವೇನಾದ್ರೂ ಗರ್ಲ್ಸ್ ಅಥವಾ ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಸ್ಗಳಾಗಿದ್ರೆ ನಿಮ್ಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ, ನಿಮಗೆ ಕಂಪ್ಲೀಟ್ ಆಗಿ ಫ್ರೀ ಇರುತ್ತೆ. ಸ್ನೇಹಿತರೆ, ಇನ್ನ ಕ್ವಾಲಿಫಿಕೇಶನ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ ನೀವು ಹತ್ತನೇ ತರಗತಿ ಪಾಸ್ ಆದ್ರೆ ಈ ಒಂದು ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸಬಹುದು. ಸೊ ಕೆಲವೊಂದು ಹುದ್ದೆಗಳಿಗೆ ನಿಮ್ಮ ಹತ್ರ ಏನಾದರೂ ಸರ್ಟಿಫಿಕೇಶನ್ಸ್ ಇದ್ರೆ ಅಥವಾ ಇಂಡಸ್ಟ್ರಿಯಲ್ ಟ್ರೈನಿಂಗ್ I T ನಲ್ಲಿ ಇರ್ತಕ್ಕಂತಹ ಸರ್ಟಿಫಿಕೇಶನ್ ಕೋರ್ಸ್ ಏನಾದ್ರು ನೀವು ಮಾಡಿದ್ರೆ ನಿಮ್ಗೆ ಪ್ರಿಫರೇಬಲ್ ಕೊಡ್ತಾರೆ. ಸೊ ಹತ್ತನೇ ತರಗತಿ ಪಾಸ್ ಆಗಿರುವಂತವ್ರು ಅರ್ಜಿ ಸಲ್ಲಿಸಿದ್ರೆ ಇಲ್ಲಿ ತಗೊಂತಾರೆ. ನಂತರ ಕೆಲವೊಂದು ಪೋಸ್ಟ್ ಸ್ವೀಪರ್ಗೆ ಯಾವುದೇ ತರ ಸರ್ಟಿಫಿಕೇಶನ್ ಕೊಡುವಂತ ಅವಶ್ಯಕತೆ ಇಲ್ಲ. ಹತ್ತನೇ ತರಗತಿ ಪಾಸ್ ಆಗಿದ್ರು ಕೂಡ ಅರ್ಜಿನ ಸಲ್ಲಿಸಬಹುದು. ಸೊ ಸ್ಕಿಲ್ ಟ್ರೇಡ್ಸ್ ಮತ್ತೆ ಅನ್ಸ್ಕಿಲ್ ಟ್ರೇಡ್ಸ್ ಅಂತ ಎರಡು ಭಾಗನ ಮಾಡಿದ್ದಾರೆ. ಸ್ಕಿಲ್ ಟ್ರೇಡ್ಸ್ ಅಲ್ಲಿ ಜಾಸ್ತಿ ಇದೆ, ಅಂದ್ರೆ barber, boot cobbler, tailor, cook, carpenter, so ಇಂಥವಕ್ಕೆ certificate ಬೇಕಾಗುತ್ತೆ. ಸ್ವೀಪರ್ಗೆ ಯಾವುದೇ ರೀತಿಯ ಸರ್ಟಿಫಿಕೇಟ್ ಬೇಕಾಗೋದಿಲ್ಲ. ಕೇವಲ ಟೆಂತ್ ಪಾಸ್ ಆಗಿಂತವ್ರು ಅರ್ಜಿನ ಸಲ್ಲಿಸಬಹುದಾಗುತ್ತೆ. ಸ್ನೇಹಿತರೆ, ಏಜ್ ಲಿಮಿಟ್ ನೋಡೋದಾದ್ರೆ ಮಿನಿಮಮ್ ಹದಿನೆಂಟು ವರ್ಷ ಆಗಿರಬೇಕು, ಮ್ಯಾಕ್ಸಿಮಮ್ ಇಪ್ಪತ್ಮೂರು ವರ್ಷ ತನಕನೂ ನಡೆಯುತ್ತೆ. ಸೊ ಅದೇ ನೀವೇನಾದ್ರೂ ಒ ಬಿ ಸಿ ಆಗಿದ್ರೆ ನಿಮಗೆ ಪ್ಲಸ್ ತ್ರೀ ಇಯರ್ಸ್, ಅಂದ್ರೆ ಇಪ್ಪತ್ತ ಆರು ವರ್ಷ ತನಕ ರಿಲ್ಯಾಕ್ಸೇಷನ್ಸ್ ಇರುತ್ತೆ. ಅದೇ ನೀವು ಎಸ್ ಸಿ ಎಸ್ ಟಿ ಆದ್ರೆ ಪ್ಲಸ್ ಫೈವ್ ಇಯರ್ಸ್, ಅಂದ್ರೆ ಇಪ್ಪತ್ತೆಂಟು ವರ್ಷ ತನಕ ಅರ್ಜಿನ ಸಲ್ಲಿಸೋದಕ್ಕೆ ಇಲ್ಲಿ ಅವಕಾಶನ ಮಾಡಿಕೊಟ್ಟಿದ್ದಾರೆ.
ಸ್ನೇಹಿತರೆ, ಇನ್ನ ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ನೋಡೋದಾದ್ರೆ ಹೈಟ್ ಹೈಟ್ ವಿಚಾರಕ್ಕೆ ಬಂದಾಗ ಒನ್ ಸೆವೆಂಟಿ ಸೆಂಟಿಮೀಟರ್ಸ್ ಇರಬೇಕು. ಯಾರ್ಯಾರಿಗೆ ಅಂದ್ರೆ you are, ಈ ಎಸ್ ಸಿ ಮತ್ತೆ E W S, O B C ಕ್ಯಾಂಡಿಡೇಟ್ಗಳಿಗೆ ನೂರ ಎಪ್ಪತ್ತು ಸೆಂಟಿಮೀಟರ್ಸ್ ಇರಬೇಕಾಗತ್ತೆ. ಇನ್ನು ಚೆಸ್ಟ್ ನೋಡೋದಾದ್ರೆ eighty to eighty five centimeters ಇರಬೇಕಾಗುತ್ತೆ. Eighty to eighty five centimeters plus minimum expansion ನೀವು ಎಷ್ಟಿರುತ್ತೆ ಅದರದ ಐದು ಸೆಂಟಿಮೀಟರ್ಸ್ ಎಕ್ಸ್ಟ್ರಾ ಇಲ್ಲಿ ಎಕ್ಸ್ಪೆನ್ಷನ್ ಆಗಬೇಕಾಗುತ್ತೆ. ಅದೇ ಫಿಮೇಲ್ ಕ್ಯಾಂಡಿಡೇಟ್ಗಳಿಗೆ ನೋಡೋದಾದ್ರೆ ಮಿನಿಮಮ್ ಇವರು ಒನ್ ಫಿಫ್ಟಿ ಸೆವೆನ್ ಹೈಟ್ ಇರಬೇಕಾಗತ್ತೆ. ಸೊ ಇದರಲ್ಲೂ ಕೂಡ ಜನರಲ್ ಕ್ಯಾಂಡಿಡೇಟ್ಗಳು, ಎಸ್ ಸಿ ಅವರು, ಇ ಡಬ್ಲ್ಯೂ ಎಸ್ ಅವರು ಮತ್ತೆ ಒ ಬಿ ಸಿ ಅವರಿಗೆ ನೂರ ಐವತ್ತೇಳು ಸೆಂಟಿಮೀಟರ್ಸ್ ಇರಬೇಕಾಗತ್ತೆ. ಸ್ನೇಹಿತರೆ, ಹಾಗೇನೆ ಎಸ್ ಟಿ ಕೆಟಗರಿಗೆ ಬರುವಂತವ್ರಿಗೆ height one sixty two point five centimeters ಇದ್ರೆ ಸಾಕು. ಸೊ ಗರ್ಲ್ಸ್ ಆದ್ರೆ ಒನ್ ಫಿಫ್ಟಿ ಸೆಂಟಿಮೀಟರ್ಸ್ ಇದ್ರೆ ಸಾಕು. ಸೊ ಹುಡುಗರಿಗೆ ಚೆಸ್ಟ್ ಬಂದು ಸೆವೆಂಟಿ ಸಿಕ್ಸ್ ಇಂದ ಏಯ್ಟಿ ಒನ್ ಸೆಂಟಿಮೀಟರ್ಸ್ ಇದ್ರೆ, ಎಸ್ ಟಿ ಹುಡುಗರಿಗೆ ಸೆವೆಂಟಿ ಸಿಕ್ಸ್ ಇಂದ ಏಯ್ಟಿ ಏಯ್ಟಿ ಒನ್ ಸೆಂಟಿಮೀಟರ್ ಇದ್ರು ಕೂಡ ನೀವು ಅರ್ಜಿನ ಸಲ್ಲಿಸೋದಕ್ಕೆ ಎಲಿಜಿಬಲ್ ಇರ್ತೀರಾ. ಸ್ನೇಹಿತರೆ, ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ನಲ್ಲಿ ನಿಮಗೆ ಹುಡುಗರುಗಳಿಗಾದ್ರೆ one point six kilometers running ಇರುತ್ತೆ. ಅದನ್ನ ನೀವು ಆರು ನಿಮಿಷ ಮೂವತ್ತು ಸೆಕೆಂಡ್ಸ್ ನಲ್ಲಿ ಕಂಪ್ಲೀಟ್ ಮಾಡಬೇಕು. ಅದೇ ನೀವು ಗರ್ಲ್ಸ್ ಆದ್ರೆ ನಿಮಗೆ ಎಂಟುನೂರು ಮೀಟರ್ ರೇಸ್ ಇರುತ್ತೆ. ಇದನ್ನ ನೀವು ನಾಲ್ಕು ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕಾಗತ್ತೆ. ಸ್ನೇಹಿತರ, ಜೊತೆಗೆ ಇಲ್ಲಿ ಟ್ರೇಡ್ ಟೆಸ್ಟ್ ಅಂತಾನೂ ಕೂಡ ಮಾಡ್ತಾರೆ. ಇನ್ ಕೇಸ್ ನೀವೇನಾದ್ರೂ ಕುಕ್ ಅನ್ನೋ ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕಿದ್ರೆ ನಿಮಗೆ ಚಪಾತಿ ರೈಸ್ ನ ಮಾಡೋದಕ್ಕೆ ಬರ್ಬೇಕಾಗುತ್ತೆ. ಜೊತೆಗೆ ಸೊ ದಾಲ್ನ ಮಾಡಕ್ ಬರ್ಬೇಕಾಗತ್ತೆ. ಸೊ ವೆಜಿಟೇರಿಯನ್ ಕುಕಿಂಗ್ ಸಾಂಬಾರ್ನ ಮಾಡಕ್ಕೆ ಬರ್ಬೇಕಾಗತ್ತೆ. ಅದೇ ನೀವೇನಾದ್ರು ಬೂಟ್ ಮೇಕರ್ಗಾದ್ರೆ polishing, handling of tools, so ಇದ್ರ ಬಗ್ಗೆ ಕೇಳ್ತಾರೆ. ಟೈಲರ್ ಆದ್ರೆ cutting of cloth, stitching of uniform ಕೇಳ್ತಾರೆ. ಸೊ ಈ ಒಂದು ನೋಟಿಫಿಕೇಶನ್ ನಾನು ಕೊಟ್ಟಿರುವಂತಹ ಒಂದು ಚಾನಲ್ಗೆ ಲಿಂಕ್ ಕೊಟ್ಟಿರ್ತೀನಿ, ಟೆಲಿಗ್ರಾಮ್ ಚಾನಲ್ ಅಥವಾ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಕೊಟ್ಟಿರ್ತೀನಿ. ಸೊ ಅಲ್ಲಿ ನೀವು ಜಾಯ್ನ್ ಆದ್ರೆ ಈ ಒಂದು ನೋಟಿಫಿಕೇಶನ್ ತಗೊಂಡು ನೀವು ರೆಫರ್ ಮಾಡ್ಕೊಂತ ಹೋಗ್ಬೋದು. ಸೊ ನೀವು ಯಾವ ಪೋಸ್ಟ್ಗೆ ಅಪ್ಲೈ ಮಾಡ್ತೀರಿ, ಯಾವ ಪೋಸ್ಟ್ಗೆ ಏನೇನು ಕೆಲಸ ಮಾಡಬೇಕು ಅಥವಾ ಏನೇನು ಟ್ರೇಡ್ ಟೆಸ್ಟ್ ಇರುತ್ತೆ ಅನ್ನೋದು ಈ ಲಿಸ್ಟ್ ಅಲ್ಲಿ ಕೊಟ್ಟಿದ್ದಾರೆ. ಅದನ್ನು ನೀವು ನೋಡ್ಕೊಳ್ಳಿ ಗೆಳೆಯರ. ನಂತರ ರಿಟನ್ ಎಕ್ಸಾಮಿನೇಷನ್ ಕೂಡ ಇರುತ್ತೆ. ಸೊ ರಿಟನ್ ಎಕ್ಸಾಮಿನೇಷನ್ ನೂರು ಅಂಕಗಳಿಗೆ ಮಾಡ್ತಾರೆ. ಸೊ ನೂರು ಅಂಕಗಳಿಗೆ ಮಾಡ್ತಾರೆ. ನಿಮ್ಮ ಹತ್ರ ನೂರ ಇಪ್ಪತ್ತು ನಿಮಿಷ ಟೈಮ್ ಇರುತ್ತೆ. ಸೊ ನೂರ ಇಪ್ಪತ್ತು ನಿಮಿಷ ಟೈಮ್ ಇರುತ್ತೆ. ಸೊ ಇದರಲ್ಲಿ ಏನೇನು ಕೇಳ್ತಾರೆ ಅಂದ್ರೆ ಜನರಲ್ ನಾಲೆಡ್ಜು, ಜನರಲ್ ಅವೇರ್ನೆಸ್ ಮತ್ತೆ elementary mathematics, analytical aptitude, ability to observe and distinguish the patterns, so basic knowledge of English ಅಥವಾ ಹಿಂದಿನ ಕೇಳ್ತಾರೆ. ಸೊ ಇದರಲ್ಲಿ ನೆಗೆಟಿವ್ ಮಾರ್ಕ್ ಇರೋದಿಲ್ಲ, ಎಲ್ಲನೂ ಕೂಡ ನೀವು ಟಿಕ್ ಹಾಕ್ಬೋದು. ಸೊ ಜೊತೆಗೆ ಮಿನಿಮಮ್ ನೀವು ಪಾಸಿಂಗ್ ಮಾರ್ಕ್ಸ್ ಅಂತ ಮೂವತ್ತೈದು percent U R, E W S, ex ಗಳು ತಗೊಳ್ಳೇಬೇಕು. ಸೊ ಮೂವತ್ತ ಐದು ಪರ್ಸೆಂಟ್. ಇನ್ನ S C, S T, O B C ಅವರಿಗೆ ಮೂವತ್ತ ಮೂರು ಪರ್ಸೆಂಟ್ ಮಿನಿಮಮ್ ಸ್ಕೋರ್ ಇಟ್ಟಿದ್ದಾರೆ. ಸೊ ಇಷ್ಟು ತಗೊಂಡ್ರೆ ನೀವು ನೆಕ್ಸ್ಟ್ ಸೆಲೆಕ್ಷನ್ ಕ್ರೈಟೀರಿಯಾಗೆ ಎಲಿಜಿಬಲ್ ಆಗ್ತೀರಾ. ಸೊ ಮಿನಿಮಮ್ ಸ್ಕೋರ್ ಮಾಡಲೇಬೇಕು. ಕಟ್ ಆಫ್ ಯಾರ್ದು ಜಾಸ್ತಿ ಮೆರಿಟ್ ಇರುತ್ತೆ ಅವ್ರಿಗೆ ಇಲ್ಲಿ ಸೆಲೆಕ್ಷನ್ ಆಗುತ್ತೆ. ಸ್ನೇಹಿತರೆ, ಕೊನೆಯದಾಗಿ ಅಪ್ಲಿಕೇಶನ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸೊ ಐದನೇ ತಾರೀಕು ಮೂರನೇ ತಿಂಗಳಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಕೊನೆ ದಿನಾಂಕ ಬಂದು ಮೂರನೇ ತಾರೀಕು ನಾಲ್ಕನೇ ತಿಂಗಳಿಗೆ ಕೊನೆ ದಿನಾಂಕ ಆಗಿರುತ್ತೆ. ಅಪ್ಲಿಕೇಶನ್ ಸ್ಟಾರ್ಟ್ ಆದ ತಕ್ಷಣ ನಾನು ನಿಮಗೆ ಇನ್ನೊಂದ್ಸರಿ ಅಪ್ಡೇಟ್ ನ ಮಾಡ್ತೀನಿ. ಸೊ ಅಲ್ಲಿ ತನಕ ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಅಂತ ರೆಡಿ ಮಾಡ್ಕೊಂಡಿರಿ. ಸೊ ಸದ್ಯಕ್ಕೆ ಈ ಒಂದು ನೋಟಿಫಿಕೇಶನ್ ಕುರಿತು ನಿಮ್ಗೆ ಏನಾದರೂ ಡೌಟ್ಸ್ ಗಳು ಬಂತು ಅಂದ್ರೆ ಕಾಮೆಂಟ್ ಮಾಡಿ. ನಾವು ರಿಪ್ಲೈ ಮಾಡೋದ್ರ ಮುಖಾಂತರ ನಿಮ್ ಡೌಟ್ ನ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ good luck, all the best.